ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಹನುಮಾಪುರ ಗ್ರಾಮದಲ್ಲಿನ ಪುರಾತನ ಕಾಲದ ಹನುಮಂತ ದೇವಾಲಯದಲ್ಲಿ ಕಾರ್ತೀಕ ಮಾಸದ ಪ್ರಯುಕ್ತ ದೀಪೋತ್ಸವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಮಾಯನಾಯಕನಹಳ್ಳಿ ಹಾಗೂ ಹನುಮಾಪುರ ಗ್ರಾಮದಿಂದ ಹೆಣ್ಣು ಮಕ್ಕಳು ಆರತಿಯನ್ನು ಹೊತ್ತು ತಂದು ದೇವಾಲಯದ ಸುತ್ತ ಪ್ರದಕ್ಷಿಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಅರುಂಧತಿ ಚಿಕ್ಕಣ್ಣ, ಟಿಎಪಿಸಿಎಂಎಸ್ನ ಉಪಾಧ್ಯಕ್ಷ ರಾಜಣ್ಣ, ಶಿವಲಿಂಗಯ್ಯ, ಕರಿಯಪ್ಪ, ರಂಗನಾಥ್, ರತ್ನಮ್ಮ, ಮಲ್ಲಿಕಾರ್ಜುನ ಸ್ವಾಮಿ, ನರಸಿಂಹಮೂರ್ತಿ ಹಾಗೂ ಮಾಯನಾಯಕನಹಳ್ಳಿ ಮತ್ತು ಹನುಮಾಪುರ ಗ್ರಾಮಸ್ಥರುಗಳು ಮತ್ತು ಮುಖಂಡರುಗಳು ಭಾಗವಹಿಸಿದ್ದರು.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಸೋಮೇಶ್ವರ ಸ್ವಾಮಿ ದೇಗುಲವನ್ನು ನಿರ್ಮಾಣ ಮಾಡಿದಂಥ ಹನುಮಾಪುರದ ಮುನಿಯಾಬೋವಿ ಶಿಲ್ಪಿಯ ಸ್ವಗ್ರಾಮ ಹನುಮಾಪುರದ ಆಂಜನೇಯ ಸ್ವಾಮಿ ದೇಗುಲದ ಮುಂದಿದ್ದೇವೆ. ಇವತ್ತು ದೀಪೋತ್ಸವ ಇದೆ. ದೇವಾಲಯದ ಅರ್ಚಕರು ದೀಪೋತ್ಸವದ ಬಗ್ಗೆ ಮಾಹಿತಿ ನೀಡಬೇಕಂತ ಕೇಳ್ಕೊಳ್ತೀವಿ.
ಸಮಸ್ತ ಭಕ್ತ ಮಹಾಶಯಲ್ಲಿ ವಿನಂತಿ. ಈ ಹನುಮಾಪುರ ಮಾಯನಾಕ್ನಹಳ್ಳಿ ಎರಡು ಗ್ರಾಮದ ಮೊದಲು ಮಾಯನಾಕ್ನಹಳ್ಳಿ ದಾಖಲೆ ಗ್ರಾಮ ಆಗಿತ್ತು. ಆಗ ಬೋವಿ ಜನಾಂಗದವರೆಲ್ಲ ಒಂದು ಕಡೆ ಸೇರಿಕೊಂಡು ಈ ಸ್ವಾಮಿಯನ್ನು ಆರಾಧನೆ ಮಾಡಿಕೊಂಡು ಬಂದರು. ಆಗ ಏನಾಯಿತು, ಈ ಸ್ವಾಮಿಯ ಹೆಸರನ್ನು ನಮ್ಮೂರಿಗೆ ಇಟ್ಟಿದ್ದಾರೆ ಹನುಮಾಪುರ ಅಂತ ಅಂದ್ಬಿಟ್ಟು. ಇದು ಮೂಲತಃ ಪುರಾತನ ಕಾಲವಾಗಿದ್ದರು. ಇಲ್ಲಿ ಬಂಡೆ ಮೇಲೆ ಉದ್ಭವ ಆಗಿರ್ತಕ್ಕಂಥ ಸ್ವಾಮಿಯಾಗಿದೆ. ಈತನಿಗೆ ಇನ್ನೊಂದು ಹೆಸರು ಮುತ್ತರಾಯ ಸ್ವಾಮಿ ಅಂತ ಕೂಡ ಪ್ರತೀತಿ ಇದೆ. ಈ ಮುತ್ತರಾಯ ಸ್ವಾಮಿ ಅಂತ ಅಂದ್ಬಿಟ್ಟು ಐತಿಹಾಸಿಕ ಹೆಸರು ಕೂಡ ಇದಿದೆ. ಆ ಮುತ್ತರಾಯ ಸ್ವಾಮಿ ಮತ್ತು ಹನುಮಂತರಾಯ ಈ ಹನುಮಾಪುರ ಅಂತ ಹೆಸರು ಬರಲಿಕ್ಕೆ ಮೂಲ ಕಾರಣ ಆಗಿದೆ. ಇಲ್ಲಿ ಮೂಲತಃ ಸೋಮೇಶ್ವರ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ನಿರ್ಮಾಣ ಮಾಡಿದಂಥ ಮುನಿಯಾಬೋವಿಯವರು ಈ ಗ್ರಾಮದಲ್ಲೇ ವಾಸ ಇದ್ರು ಅಂತ ಇತಿಹಾಸಗಳು ಹೇಳ್ತಾ ಇದ್ದಾವೆ. ಹಾಗಾಗಿ ಅವರು ಬಾಳಿ ಹೋದಂಥ ನೆಲದಲ್ಲಿ ಸ್ವಾಮಿ, ನಾವು ನಮ್ಮ ಗ್ರಾಮದವರು ಎಲ್ಲರೂ ಕೂಡ ನಾವಿಲ್ಲಿ ಇದ್ದೀವಿ. ಆಮೇಲೆ ವಿಶೇಷ ಏನಂದ್ರಪ್ಪ ಅಂದರೆ, ಪ್ರತಿ ವರ್ಷ ದೀಪಾವಳಿ ಕಾರ್ತಿಕ ಮಾಸ ಕೊನೆ ಅಮಾವಾಸ್ಯೆಯಂದು ಈ ಸ್ವಾಮಿಗೆ ಮೈನಾಕ್ನಹಳ್ಳಿ ಹಾಗೂ ಹನುಮಾಪುರ ಗ್ರಾಮಸ್ಥರು ದೀಪೋತ್ಸವ ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ. ಸ್ವಾಮಿ ಹೆಸರಲ್ಲಿ ಅನ್ನದಾನ ಕೂಡ ನಡೀತಾ ಇರ್ತದೆ.
ಆಮೇಲೆ ಪ್ರತಿ ಶಿವರಾತ್ರಿ ಇಲ್ಲಿ ಭಜನೆಗಳು ನಡೀತಾ ಇರ್ತದೆ. ಮತ್ತು ಭಕ್ತಾದಿಗಳು ದೂರ ದೂರದಿಂದ ಬಂದು ಸ್ವಾಮಿಯ ದರ್ಶನ ಪಡೆದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ.
ಕರ್ನಾಟಕದ
ಈ ಕ್ಷೇತ್ರದ ಮಹಿಮೆ ಏನು?
ಈ ಕ್ಷೇತ್ರದ ಮಹಿಮೆ ಅಂದರೆ ಪುರಾತನ ಕಾಲದಿಂದನೂ ಈ ಅಪ್ಪ ಇಲ್ಲೇ ನೆಲೆ ನಿಲ್ಲಿಸಿರೋದ್ರಿಂದನೇ ನಮ್ಮ ಗ್ರಾಮಕ್ಕೆ ಹನುಮಾಪುರ ಅಂತ ಅಂದ್ಬಿಟ್ಟು ಹೆಸರಾಗಿತ್ತು. ಹಾಗಾಗಿ ಈ ಸ್ವಾಮಿ ಹೆಸರಿನಿಂದಲೇ ಇದು ಮಾಡಿದ್ದಾರೆ. ಅಲ್ಲಿ ಯಾಗ ಮಂಟಪ ಇದೆ, ಇಲ್ಲಿ ಮುತ್ತರಾಯ ಸ್ವಾಮಿ ಇದೆ, ಇನ್ನು ಸ್ವಲ್ಪ ದೂರದಲ್ಲಿ ಈಶ್ವರನ ದೇವಸ್ಥಾನ ಇದೆ, ಇನ್ನೂ ಸ್ವಲ್ಪ ದೂರದಲ್ಲಿ ಕೊಲ್ಲಾಪುರದಮ್ಮನ ದೇವಸ್ಥಾನ ಇದೆ, ಇನ್ನೂ ಸ್ವಲ್ಪ ದೂರದಲ್ಲಿ ಒಟ್ಟು ಈ ಕುಗ್ರಾಮದಲ್ಲಿ ಸುಮಾರು 4-5-6 ದೇವಾಲಯಗಳು ಇಲ್ಲಿ ಇದೆ. ಎಲ್ಲ ಶಕ್ತಿ ದೇವತೆಗಳಾಗಿರೋದ್ರಿಂದ ನಮಗೆ ಆರೋಗ್ಯ, ಐಶ್ವರ್ಯ ಎಲ್ಲದೂ ಕೂಡ ಈ ಸ್ವಾಮಿ ದಯೆಯಿಂದ ನಮಗೆ ಲಭಿಸಿದೆ.
ಪರಂಪರೆಯಿಂದ ಬಂದಂಥ ಕಲ್ಲಿನ ಕಲೆಯನ್ನು, ಒರಟು ಕಲ್ಲಿನಲ್ಲಿ ಕಲೆಯನ್ನು ಅರಳಿಸ್ತಕ್ಕಂಥ ಸಮುದಾಯ ಬೋವಿ ಸಮುದಾಯ. ಇದರಲ್ಲಿ ಒಡ್ರು ಅಂತಲೂ ಇರ್ತಾರೆ, ಅದು ಗ್ರಾಮ್ಯ ಪದ. ಸೊ ಈ ಗ್ರಾಮದಿಂದ ತಾಲೂಕ್ ಪಂಚಾಯತಿ ಸದಸ್ಯ ಅಧ್ಯಕ್ಷರಾಗಿ, ಸದಸ್ಯರಾಗಿ, ಮುಖಂಡರಾಗಿ ತಮ್ಮದೇ ಆದಂಥ ಅವಿಸ್ಮರಣೀಯ ಸೇವೆ ಸಲ್ಲಿಸಿರ್ತಕ್ಕಂಥ ಅರುಂಧತಿ ಚಿಕ್ಕಣ್ಣವರು ಆಂಜನೇಯ ಸ್ವಾಮಿ ದೀಪೋತ್ಸವದ ಬಗ್ಗೆ ಒಂದೆರಡು ಅನಿಸಿಕೆಯನ್ನು ಹಂಚ್ಕೊಳ್ಬೇಕು.
ಮೊದಲನೇದಾಗಿ ಏನಿವತ್ತು ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಈ ದಿನ ನಾವು ಆಂಜನೇಯ ಹಾಗೂ ಮುತ್ತರಾಯ ಸ್ವಾಮಿ ದೇವಾಲಯಗಳಿಗೆ ವಿಶೇಷವಾಗಿ ಮೈನಾಯಕನಹಳ್ಳಿ ಹಾಗೂ ಹನುಮಾಪುರ ಗ್ರಾಮದ ಎರಡೂ ಗ್ರಾಮಸ್ಥರು ಸೇರಿ deepotsava ಹಾಗೂ ಈ ದೇವರಿಗೆ ಆರತಿ ಮಾಡೋದ್ ಮುಖೇನ ತಲತಲಾರಿಂದ ಮಾಡ್ಕೊಂಬಂಥ ಕಾರ್ಯಕ್ರಮ ಇದು. ನಮ್ಮ ಹಿರಿಯರ ಕಾಲದಿಂದ ನಡ್ಕೊಂಬಂಥ ಕಾರ್ಯಕ್ರಮನ ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಮುಜರಾಯಿ ದೇವಸ್ಥಾನ. ಮೊದಲನೇಗೆ ಇದು ನಮ್ಮ ಹಿರಿಯರು ನಡ್ಸ್ಕೊಂಬಂದಂಥ ಕಾಲದಲ್ಲಿ ಕಲ್ಯದ ಬ್ರಾಹ್ಮಣರು ಇದನ್ನು ವಿಶೇಷವಾಗಿ ಪೂಜೆ ನಡೆಸ್ತಾಯಿದ್ರು. ಇದಕ್ಕೆ ಸಂಬಂಧಪಟ್ಟಂಥ ಕೊಡುಗೆ ಜಮೀನುಗಳು ಸಹ ಇದ್ದಾವೆ. ಅದೆಲ್ಲ ಕೆಲವರೆಲ್ಲ ನಮ್ಮ ಕೊಡುಗೆ ಜಮೀನುಗಳೆಲ್ಲ ಈಗೆಲ್ಲ ಬೇರೆ ಬೇರೆ ಎಲ್ಲ ಮಾಡ್ಕೊಂಡಿದ್ದಾರೆ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥದ್ದು ಇದು ಸುಮಾರು ಪುರಾತನ ದೇವಸ್ಥಾನ ಆಗಿದ್ದು ಭಾಳ ಶಕ್ತಿ ದೇವರು ಆಂಜನೇಯ ಸ್ವಾಮಿ ದೇವಸ್ಥಾನ. ಹಾಗಾಗಿ ದೇವರು ನಾವು deepotsava ವಿಶೇಷವಾಗಿ ಮಾಡ್ತಾಯಿದ್ದೀವಿ. ಎಲ್ಲರ ಸಹಕಾರದಿಂದ, ಗ್ರಾಮಸ್ಥರ ಸಹಕಾರದಿಂದ, ಎರಡು ಗ್ರಾಮಸ್ಥರ ಸಹಕಾರದಿಂದ ಮತ್ತು ಎಲ್ಲ ಯುವಕರ ಸಹಕಾರದಿಂದ ಇವತ್ತು ನಡೀತಾ ಇದೆ ಈ deepotsava. ಈ ದೀಪೋತ್ಸವಕ್ಕೆ ಎಲ್ಲರ ಸಹಕಾರದಿಂದ ಇವತ್ತು ನಡೀತಾ ಇದೆ.
ನೀವು ಚಿಕ್ಕ ವಯಸ್ಸಲ್ಲಿ ನೋಡಿದಾಗ ಹೇಗಿತ್ತು ಈ ದೇವಸ್ಥಾನ?
ದೇವಸ್ಥಾನನ ಮೊದಲು ನೋಡಿದಾಗಲಿಂದ ಹೀಗೆ ಇದೆ, ಈಗಲೂ ಇದೆ, ಹೀಗೆ ಇದೆ. ಇದು ಪುರಾತನ ದೇವಸ್ಥಾನ ಹೀಗೆ ಇದೆ. ಇದನ್ನು ಇನ್ನೂ ಏನೋ ಜೀರ್ಣೋದ್ಧಾರ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಜೀರ್ಣೋದ್ಧಾರ ಮಾಡಬೇಕಾಗುತ್ತೆ. ಸಮಿತಿ ಆಗಬೇಕಾಗ್ತದೆ. ಸಮಿತಿ ಮಾಡಿ ಜೀರ್ಣೋದ್ಧಾರ ಮಾಡ್ತೀವಿ ಇದನ್ನು.
ಈ ಸ್ವಗ್ರಾಮದಲ್ಲಿ ಹಿಂದೆ ಗುರುಗಳು ಅಂತಲೇ ಹೇಳ್ಬೋದು. ಆ ಗುರುಗಳಿಂದ ಕೆಲವೊಂದು ನಮ್ಮ ಬೋವಿ ಜನಾಂಗದ ಭಕ್ತ ಸಮೂಹದವರು ದೀಕ್ಷೆಯನ್ನು ಪಡೆದಿದ್ದಾರೆ. ಈಗಲೂ ಕೂಡ ಬೂದಿರಂಗಪ್ಪ ಅಂತ ಅಂದ್ಬಿಟ್ಟು ಪರಮ ಗುರುಗಳು ಅವರು. ಆ ಬೂದಿರಂಗಪ್ಪ ಅಂತ ಪರಮ ಗುರುಗಳು ಏನು ಮಾಡಿದ್ರಂತೆ, ಅವರು ಇಂದ್ರಜಾಲ ಅವನ್ನೆಲ್ಲ ಕಲ್ತಿದ್ರು. ಅವತ್ತಿನ ಕಾಲಕ್ಕೆ ಒಂದು ಗೋಡೆ ಮೇಲೆ ಕೂತ್ಕೊಂಡ್ರೆ ಮಾಗಡಿಗೆ ಹೋಗ್ಬೇಕು ಅಂದ್ರೆ ಮಾಗಡಿಗೆ ಹೊರ್ಟೋಗೋರು. ಯಾರನ್ನ ಆತನಿಗೆ ಭಿಕ್ಷೆ ಕೊಡಲಿಲ್ಲ ಅಂತಂದರೆ ಕೈ ಬಿದ್ದೋಗ್ಲಿ ಅಂದ್ರೆ ಕೈ ಬಿದ್ದೋಗೋದು. ಈ ಥರದಂಥ ಇಂದ್ರಜಾಲ ತಂತ್ರಜಾಲವನ್ನು ಕೂಡ ಅವರು ಕಲ್ತಿದ್ರು ಬೂದಿರಂಗಪ್ಪನವರು. ಆಗ ಅವರು ಎಲ್ಲ ಗ್ರಾಮದವರೆಲ್ಲ ಸೇರಿ ಈ ಬೂದಿರಂಗಪ್ಪನ ಒಂದು ಗೋಡೆಯಲ್ಲಿ ಮನೆಯೊಳಗಡೆ ಕೂಡ ಹಾಕ್ಬಿಟ್ಟು 48 ದಿನ ಅನ್ನ ನೀರು ಕೊಡೋದು ಬೇಡ, 48 ದಿನ ಆದಮೇಲೆ ತೆಗ್ದು ನೋಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕೂಡ ಹಾಕಿರ್ತಾರೆ. ಆಗ ಏನಾಗ್ತದೆ, 48 ದಿನ ಆದ ನಂತರ ಗೋಡೆ ಹೊಡೆದಾಗ ಅವ್ರ ಕಣ್ಣಿನ ಜ್ವಾಲೆ ಇಡೀ ಸೀಗೆ ತೋಪು ಹೊಂಗೆ ತೋಪು ಇದೆಲ್ಲ ಸುಟ್ಟೋಗುತ್ತೆ. ಆಗ ಹನುಮಾಪುರದ ಗ್ರಾಮಸ್ಥರು ಏನು ಮಾಡ್ತಾರೆ, ಆವಾಗ ಮೈನಾಕ್ನಹಳ್ಳಿ ಪಕ್ಕದಲ್ಲಿ ಇರ್ತಕ್ಕಂಥ ಈ ಗ್ರಾಮದಲ್ಲಿದ್ದವರು ಮುಂದೆ ಪೂರ್ವ ದಿಕ್ಕಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹನುಮಾಪುರ ಊರನ್ನೇ ಮುಂದಕ್ಕೆ ಹಾಕಿ ಇಲ್ಲಿ ಭಗವಂತ ಮಾತ್ರ ಇಲ್ಲಿದ್ದಾನೆ. ಹಾಗಾಗಿ ಪವಾಡ ಪುರುಷರಾದಂಥ ಬೂದಿರಂಗಪ್ಪನವರು ಭಾಳ ಇದಾಗಿದ್ದರು, ಇಂದ್ರಜಾಲ ಅನ್ನೋ ಕಲ್ತಿದ್ರು. ಅವರು 48 ದಿನ ಯಾಗ ಕೂಡ ಮಾಡಿದರು ಈ ಸ್ಥಳದಲ್ಲಿ ಅಂತ ಒಂದು ಚಾರಿತ್ರಿಕ.
ಗದ್ಗೆಗಳಿದೆಯಲ್ಲ ಯಾರ್ಯಾರ್ದು
ಗದ್ದಿಗೆ ಅವರ ಸಂಬಂಧಿಕರೇ ಆದಂಥ ಮೂಡ್ಲಪ್ಪ ಸಾಧುಗಳ್ದು, ಅದಂದರೆ ಮುನಿಯಾ ಬೋವಿಯವರು, ಮೂಡ್ಲಪ್ಪ ಅವರು, ಅವರೆಲ್ಲ ಒಂದೇ ಅಣ್ತಮ್ಕೆ ಪೈಕಿ ಆಗ್ತದೆ.
ನಮ್ಮ ತಂದೆ ತಮ್ಮ ಎಲ್ಲ ಒಂದೇ ಮಕ್ಕಳು.
ಅಲ್ಲಿ ಹೊರಗಡೆ ಮೂರು ಇದೆ.
ಹೊರಗಡೆ ಅವರ ಧರ್ಮಪತ್ನಿ, ಅವ್ರ ಮಗಳು ಸರಸ್ವತಮ್ಮ, ಆಮೇಲೆ ಕೆಲವೊಂದು ಗುರು ವೃಂದದವರು ಬೆಂಗಳೂರು ಕಡೆಯಿಂದನೂ ಬಂದು ಇಲ್ಲಿಗೆ ಸಮಾಧಿಗಳನ್ನ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಮೂಡ್ಲಪ್ಪ ಅವರ ಶಿಷ್ಯಂದ್ರು ಗದ್ದಿಗೆಗಳು ಇಲ್ಲಿದ್ದಾವೆ.
ಹ್ಮ್ ಬೂದಿ ರಂಗಪ್ಪನವರು ಮೋಟ್ಗೋಡೆ ಮುಂದೆ ಕೂತ್ಕೊಂಡು ನಡೆಸೋರು.
ಹೌದು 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 ಹೌದು.
ಮೋಡಿ ವಿದ್ಯೆಯನ್ನು, ಮಂತ್ರಜಾಲಿಕ ಇಂದ್ರಜಾಲಿಕ ವಿದ್ಯೆಯನ್ನು ಬಲ್ಲವರಾಗಿದ್ದರು ಅವರು. ಇಲ್ಲಿ ಬಾಳಿ ಬದುಕಿದ್ರು. ಇಲ್ಲಿಂದ ಮುಂದೆ ಗ್ರಾಮ ಇದೆ.
ಹ್ಞೂ, ಅವರು ಇಲ್ಲೇ ಇದ್ದಿದ್ದು, ಮೈನಾಕ್ನಹಳ್ಳಿ ಪಕ್ಕದಲ್ಲೇ ಹನುಮಾಪುರ ಇದ್ದಿದ್ದು, ಇದೇ ಮೊದಲನೇ ಗ್ರಾಮ, ಮೂಲ ಇದೇನೆ.
ಇಲ್ಲಿ ಮೂಲ ಹನುಮಾಪುರದ ಮೂಲ ಇದೆ. ಹ್ಮ್
ಅವ್ರು ಯಾವಾಗ ಇದು ಜ್ವಾಲೆಯನ್ನು 48 ದಿನ ಆದಮೇಲೆ ಜ್ವಾಲೆಯನ್ನು ಇದು ಗೋಡೆ ಹೊಡೆದಟ್ಟಿಗೆ ಇದಾಯಿತು, ಜನ ಎದ್ರಕೊಂಡು ಮುಂದೆ ಕೊಟ್ಟರು.
ಹ್ಮ್
ಹಾಗಾಗಿ ಇಲ್ಲಿ ದೇವಾಲಯ ಇಲ್ಲುಳಿತು, ಗ್ರಾಮ ಮುಂದ್ಕೊಟ್ಟೋಯ್ತು.
ನಮ್ಮ ತಂದೆಯವರು.
ಏನು ಹೆಸರು?
ಅವ್ರು ಮೂಡ್ಲಪ್ಪನವರು.
ಈ ದೇವಸ್ಥಾನದ ಅರ್ಚಕರಾಗಿದ್ರಾ?
ಹೌದು.
ಏನು ಅವ್ರ ಹಿನ್ನೆಲೆ?
ಹಿನ್ನೆಲೆ ಏನಿಲ್ಲ, ಅವ್ರ ಹಿಂದೆ ಬೆಂಗಳೂರಿನಲ್ಲಿ BMS ಕಾಲಲ್ಲಿ PN ಆಗಿದ್ರು ಅವರು.
ಹ್ಞೂ ಹ್ಞೂ ಪಿವನ್ ಆಗಿದ್ರು.
P1 ಆಗಿದ್ದರು.
ಹ್ಞೂ
ಈ ವೈರಾಗ್ಯಕ್ಕೆ ಬಂದ್ಬಿಟ್ಟು ನಾವೇನು ಕೆಲಸ ಏನು ಬೇಡ ಬಿಟ್ಟು ವೈರಾಗ್ಯ ಅವ್ರ ಕೆಲಸ ಬಿಟ್ಬಿಟ್ಟು ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬಂದು ಇದು ದೇವಸ್ಥಾನವನ್ನು ಉದ್ಭವ ಮಾಡಿಕೊಂಡು ಭಕ್ತರ ಒಂದು ಸಂಪರಣೆ ಮಾಡಿಕೊಂಡು ಇಲ್ಲಿ ಬಂದು ಸೇರಿಕೊಂಡು ಇಷ್ಟೆಲ್ಲ ಮಾಡಿದ್ರು ಗುರು.
ಹ್ಞೂ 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 ವೈರಾಗ್ಯ ತೆಗೆದುಕೊಂಡು ಆಧ್ಯಾತ್ಮಿಕವಾಗಿ ಬಂದು ನೆಲೆಸ್ಕೊಂಡ್ರು.
ಹೌದು.
ಮುಂದೆ
ಅವರ ಪರಮ ಶಿಷ್ಯರಾದಂಥ ವಜ್ರಮುನಿಯವರು, ಕಳನಟರು, ಚಲನಚಿತ್ರ ಕಳನಟರು ವಜ್ರಮುನಿಯವರು,
ಮುಂದೆ ಏನಿಲ್ಲ.
ಹ್ಞೂ
ಮತ್ತೆ ಸಿನಿಮಾ ತಾರೆಯರು ಸುಮಾರು ಜನ ಶಿಷ್ಯರಾದರು.
ಬೆಂಗಳೂರು ಕಡೆ ಸುಮಾರು ಜನ ಬರ್ತಿದ್ರು ಸರ್, ಅವರೆಲ್ಲ ಇಲ್ಲ ಈಗ.
ಕನ್ಕುನ್ಪಾಳ್ಯದಲ್ಲಿ ಅಲ್ಲಿರ್ತಕ್ಕಂಥ ಆಶ್ರಮ ಇದೆ.
ಒಬ್ರೊಬ್ರು ಅಂತ ಏನಿಲ್ಲ ಗುರುಗಳೇ, ಪ್ರತಿಯೊಂದು ಇಡೀ ದೇಶದಲ್ಲಿ ಯಾರು ಏನಂತೆಲ್ಲ ನಮಗೂ ಗೊತ್ತಿಲ್ಲ, ಅಂಥದ್ದೆಲ್ಲ ಬರ್ತಾರೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲರೂ ಹಂಗೆಲ್ಲ ಹೋಗ್ತಾಯಿದ್ರು ಬರ್ತಾಯಿದ್ರು, ಆನಂದಗೆಲ್ಲ ನಡೀತಾ ಇತ್ತು.
ಸರಿ ಸರಿ.
ಅವ್ರಿರುವಾಗ ತುಂಬ ಜನ ಬರ್ತಾಯಿದ್ರು.
ಇವತ್ತೂ ಅಷ್ಟೇ.
ಹ್ಞೂ
ಆದರೆ ಅವ್ರ ಹೆಸರ ಮೇಲೆ ಪ್ರತಿ ವರ್ಷವೂ ಶಿವರಾತ್ರಿ,
ಹ್ಞೂ
ನಾವು ಕಾರ್ಯ ಮಾಡ್ತೀವಿ ಸರ್.
ಇದು ಇನ್ನೊಂದು ಮತ್ತೊಂದು
ಶಿವರಾತ್ರಿ ಜಾಸ್ತಿ.
ಹ್ಞೂ ಹ್ಞೂ
ಶಿವರಾಮನವಮಿ, ಅಮಾವಾಸ್ಯೆ, ಪೌರ್ಣಿಮೆಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅವ್ರ ಹೆಸರ ಮೇಲೆ ಅಂತ ಬರ್ತಕ್ಕಂಥ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡ್ತೀರ ಅವರ ಹೆಸರು. ಸರಿ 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 ಸರಿ, ಓಕೆ.
ಅದಕ್ಕೆ ಚಿಂತೆ ಇಲ್ಲ.
ಪ್ರೇತಿ ವಕ್ತ ಪ್ರೇತಿ ನಾಥೇತಿ ಜಗನ್ಮಾನಿತೆ ತ್ರೈಲೋಕ್ಯಂ ಮಂಗಳಂ ಓಂ ಶ್ರೀ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಹನುಮಾ
ಬೆಳಿಗ್ಗೆ ಬೆಳಿಗ್ಗೆ ನೀವು.
ಮನೋಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ.
ನಮಃ ನಮಸ್ತೆ ಭಗವಾನ್ ವಿಶ್ವೇಶ್ವರಾಯ ಮಹಾದೇವಾಯ ರಾಮರಾಯ.
ಹೇಳಿ ಸರ್, ಈ ದೇವಸ್ಥಾನದ ಇತಿಹಾಸ ಏನಿದೆ, ಏನು ಅಂತ ತಾವು ಕಂಡಂಗೆನೆ.
ಇದು ಪುರಾತನ ಕಾಲದ ಮುತ್ತರಾಯ ಸ್ವಾಮಿ, ಆಂಜನೇಯ ಸ್ವಾಮಿ ದೇವಸ್ಥಾನ. ನಮ್ಮ ಪೂರ್ವಿಕರು ಹಿಂದೆ ತಲಾಂತರದಿಂದಲೂ ಇದು ಚೋಳರ ಕಾಲದಲ್ಲಿ ಆಗಿರೋ ಒಂದು ಇತಿಹಾಸ ಐತೆ ಇದು. ಇಲ್ಲಿ ಒಂದು ಮಹಾಮುನಿಗಳು ಈ ತಪಸ್ಸು ಮಾಡಿರ್ತಕ್ಕಂಥ ಜಾಗ. ಇಲ್ಲಿಂದನೂ ನಮ್ಮ ಮಾಯಕ್ಕಳ್ಳಿ, ಹನುಮಾಪುರ ಇವೆಲ್ಲ ಸೇರಿ ಈ ಉತ್ಸವ ಇದು ಮಾಡ್ಕೊಂಡು ಹೋಗ್ತಿರ್ತೀವಿ ಕಾರ್ತಿಕ ಮಾಸದಲ್ಲಿ. ಹಿಂದಿನಿಂದನೂ ಭಾಳ ಹಿಂದಿನಿಂದಲೂ ಪ್ರಸಿದ್ಧಿಯಾಗಿರ್ತಕ್ಕಂಥ ಭಕ್ತಿಯ ಭಾವ ಇರ್ತಕ್ಕಂಥ ಆಂಜನೇಯ ಸ್ವಾಮಿ. ಈ ಆಂಜನೇಯ ಸ್ವಾಮಿನಲ್ಲಿ ನಾವು ಯಾರು ಯಾವ ರೀತಿ ಕೋರಿಕೆ ಇಡ್ತೀವೋ ಆ ಕೋರಿಕೆ ಖಚಿತವಾಗಿ ಹಾಗೆ ಆಗ್ತದೆ. ಇದು ಹಿಂದೆ ನಮ್ಮ ಪೂರ್ವಿಕರು ಇಲ್ಲಿ ವಾಸವಾಗಿದ್ದಂಥವ್ರು ಇದರ ಮೆರೆ ದೇವರು ಎಲ್ಲ ಬೇಲೂರಿನಲ್ಲಿ ಹೋಗಿ ಅಲ್ಲಿ ಮಡಿಕೊಂಡು ಮೆರೆ ದೇವ್ರನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಇದು ಬಹಳ ಇತಿಹಾಸ ಪ್ರಸಿದ್ಧಿವಾದ ದೇವಸ್ಥಾನ ಆಂಜನೇಯ ಸ್ವಾಮಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.